ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಮಹಾದೇವಿಯು ದಿವ್ಯ ದಿಗಂಬರೆಯಾಗಿ ಮನೆಯನ್ನ ಅರಮನೆಯನ್ನ ಬಿಟ್ಟು ಬಂದ ನಂತರ ಮೊದಲ ರಾತ್ರಿ ತನ್ನ ಪಾಡಿಗೆ ತಾನು ಕಳೀತಾಳೆ. ಅದು ಕೂಡ ಸ್ಮಶಾನದ ಒಂದು ಗುಡಿಯಲ್ಲಿ. ಅಲ್ಲಿದ್ದಂತಹ ಭೀಕರತೆ ಹಾಗೂ ಆಕೆ ಪಟ್ಟಂತಹ ಕಷ್ಟವನ್ನ ನಾವು ಕಳೆದ ಅಧ್ಯಾಯದಲ್ಲಿ ತಿಳಿದುಕೊಂಡಿದ್ದೇವೆ. ಇದೀಗ ಅದರ ಮುಂದುವರೆದ ಭಾಗ. ಬೆಳಗಾದಾಗ ಎದ್ದು ತನ್ನ ಮೈಯನ್ನ ನೋಡಿಕೊಂಡಾಗ ತನ್ನ ಮೈಗೆ ಸುತ್ತಿದುದು ಕರಿಯಂಚಿನ ಬಿಳಿ ಸೀರೆ. ಅರಿಶಿನ ಕುಂಕುಮದ ಪುಡಿ ಅದರ ಮೇಲೆ ಅಲ್ಲಲ್ಲೇ ಬಿದ್ದಿತ್ತು. ಯಾರೋ ಮುತ್ತೈದೆ ಸತ್ತಿರಬೇಕು ಎಂದುಕೊಂಡಳು. ಭಯಾನಕವಾದ ಆ ರಾತ್ರಿಯನ್ನ ಹೇಗೆ ಕಳೆದೆ ಎಂದು ಆಶ್ಚರ್ಯ ಎನಿಸದಿರಲಿಲ್ಲ. ಉತ್ತರಾಣಿ ಬೇರಿನ ಕಡ್ಡಿಯೊಂದನ್ನ ಕಿತ್ತು ಹಲ್ಲುಜ್ಜಿಕೊಂಡು ಕೊಳದ ಬಳಿ ಸಾಗಿ ಮುಖ ತೊಳೆದು ಉಟ್ಟ ಸೀರೆಯನ್ನ ಒಗೆದು ಒಣಗು ಹಾಕಿ ಮಿಂದಳು. ತೊಯ್ದ ಕೂದಲನ್ನ ಮುರಿ ಮಾಡಿ ಹಿಂಡಿ ಬೆನ್ನ ಹಿಂದೆ ಹರವಿಕೊಂಡು ಪೂಜೆಗೆಂದು ಹೂವನ್ನ ಆರಿಸಿದಳು. ಕೊಳದ ದಂಡೆಯಲ್ಲಿದ್ದ ಬಿಲ್ವ ಪತ್ರೆಯೊಡನೆ ರುದ್ರಜಟೆ ಪುಷ್ಪಗಳು ಹೇರಳವಾಗಿ ಸಿಕ್ಕಿದವು. ಮುಂಜಾನೆಯ ಆಹ್ಲಾದಕರ ರವಿಕಿರಣದಿಂದ ಕುಲುಕುಲು ನಗುತ್ತಿದ್ದ ಆ ದಾಸವಾಳಗಳನ್ನ ಶಿವನಿಗೆ ಅತ್ಯಂತ ಪ್ರಿಯವೆಂದು ಪುರಾಣಗಳು ಹೇಳಿ ರುದ್ರಪುಷ್ಪಗಳೆಂದು ಕರೆಯುವ ಶುಭ್ರ ಬಿಳಿಯ ತುಂಬೆ ಹೂವುಗಳನ್ನು ಸಂಗ್ರಹಿಸಿ ಕೆಸುವಿನ ಎಲೆಯಲ್ಲಿ ಹಾಕಿಕೊಂಡು ಬಂದು ಹೊಂಬಿಸಿಲಿನಲ್ಲಿ ಪೂಜೆಗೆ ಕುಳಿತಳು. ರವಿಕಿರಣಗಳು ಮೈಯನ್ನ ಬೆಚ್ಚಗೆ ಮಾಡಿದವು. ಹೊಟ್ಟೆಯು ಅಷ್ಟೇ ಚುರುಕುಗೊಡುತ್ತಿತ್ತು. ಪೂಜೆ ಮುಗಿಸಿ ಹಸಿಯಿದ್ದ ಅದೇ ಸೀರೆಯನ್ನ ಸುತ್ತಿಕೊಂಡು ಮುಂದಿನ ಹಾದಿ ಹಿಡಿದಳು. ಹಸಿವಿಗೆ ಏನು ಮಾಡಲಿ? ಯಾರಾದರೂ ಕರೆಯಬಾರದೆ? ಮನಸ್ಸು ಬಯಸಿತು. ಹ್ಞೂ, ತಾಯಿ ಇದ್ದಾಳೆ, ಹಸಿದು ಕುಳಿತಿದ್ದರೆ ರಮಿಸಿ ಊಟವಿಡುವಳು. ಅಪಹಾಸ್ಯದ ಧ್ವನಿ ಅಂತರಂಗದಲ್ಲಿ ಮಿಡಿಯಿತು. ಹಾಗಾದರೆ ಏನು ಮಾಡಲಿ? ಏನು ಮಾಡುವುದು? ಭಿಕ್ಷೆ ಬೇಡುವುದು ಒಂದೇ ಮಾರ್ಗ. ಬಹಳ ಎದೆಗಾರಿಕೆ ಬಿಂಕದಿಂದ ನೀನೇ ಹೇಳಲಿಲ್ಲವೇ, ಹಸಿವಾದರೆ ಭಿಕ್ಷಾನ್ನಗಳುಂಟು ಎಂದು? ಹೇಳಿದಷ್ಟು ಸುಲಭವಲ್ಲ ತತ್ವದ ವಿಚಾರ. ನಾನಂತೂ ಭಿಕ್ಷೆ ಬೇಡುವುದಿಲ್ಲ, ಸತ್ತರೂ ಚಿಂತೆಯಿಲ್ಲ, ಮಹಾದೇವಿ ನಿರ್ಧರಿಸಿದಳು. ನೋಡಿದೆಯಾ ನಿನ್ನ ಅಹಂಕಾರ? ವಿರಕ್ತಳಂತೆ. ಭಿಕ್ಷೆ ಬೇಡಿದರೆ ಗೌರವ ಹೋದೀತು ಎಂಬ ಅಭಿಮಾನ ಕಾಡುತ್ತಿದೆ. ವಿವೇಕವು ಚುಚ್ಚಿ ನುಡಿಯಿತು. ಹಾಗೇನಿಲ್ಲ, ಶರಣ ಧರ್ಮದ ಪ್ರಕಾರ ಭಿಕ್ಷೆಯನ್ನ ಬೇಡುವುದು ಸಲ್ಲದು.
ನಿಜ, ಬೇಡುವುದು ಕಾಯಕವಾಗಬಾರದು. ಆದರೆ ತನ್ನ ವ್ಯಕ್ತಿತ್ವ ಪರಿಪೂರ್ಣತೆಗಾಗಿ ಬೇಡಲೇಬೇಕು. ಮಾನಾಪಮಾನಕ್ಕೆ, ಸ್ತುತಿ ನಿಂದೆಗಳಿಗೆ ಈಡಾಗದ ಸಮಚಿತ್ತತೆ ಗಳಿಸಿಕೊಳ್ಳಬೇಕು. ಬೇಡಬಾರದು ಎಂಬಲ್ಲಿ ಸೂಕ್ಷ್ಮ ಅಹಂಕಾರವಲ್ಲದೆ ಮತ್ತೇನೂ ಇಲ್ಲ. ವಿವೇಕ ದನಿ ತೆಗೆದು ನುಡಿಯಿತು. ನೋಡಿದೆಯಾ ನಿನ್ನ ಹೀನ ಅವಸ್ಥೆ? ಕುಲೀನ ಮನೆತನದ ಹೆಣ್ಣಾಗಿ ಇಂದು ಬೇಡುವ ಅವಸ್ಥೆ ಒದಗಿತು. ಇದು ನಿನ್ನ ಮೂರ್ಖತನದ ಪ್ರತಿಫಲ. ಆದರ್ಶದ ಹುಚ್ಚು ಕುದುರೆಯ ಬೆನ್ನು ಹತ್ತಿ ಬಂದೆ. ಇಂತಹ ಸಮಸ್ಯೆಯ ದಟ್ಟಾರಣ್ಯದಲ್ಲಿ ಅದು ಕೆಡಹಿದೆ. ಈಗಲಾದರೂ ಬುದ್ಧಿ ಕಲಿತು ಉಡುತಡೆಗೆ ನಡೆ. ಕೌಶಿಕನು ಕ್ರೂರಿಯಲ್ಲ, ಮರಳಿ ಹೋದರೆ ಸಂತೋಷಿಸುವನು. ಥು ಥು, ಹೀನ ಮನವೇ, ಸುಡು ನಿನ್ನ ಕೋಡಗತನವನು. ಮಹಾದೇವಿ ರೋಷಗೊಂಡಳು. ಹೋಗಲಿ, ಬೇಡವಾದರೆ ತಾಯಿ ತಂದೆಯರ ಬಳಿಗೆ ಹೋಗು. ಬೆಚ್ಚನೆಯ ಮನೆ, ಪ್ರೇಮದ ತಾಯಿ ತಂದೆಯರು, ನೆಮ್ಮದಿಯ ಜೀವನ. ಎಲೈ ಹೀನ ಮನವೇ, ಸಾಕು ಮಾಡು ನಿನ್ನ ಅನಿಷ್ಟ ಸಲಹೆಯನ್ನ. ಮಹಾದೇವಿ ತನ್ನ ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ಮುಂದಿನ ಊರಲ್ಲಿ ಭಿಕ್ಷೆ ಬೇಡುವ ನಿರ್ಧಾರ ಮಾಡಿ ನಡೆದಳು. ಮನೆಗಳ ಮುಂದೆ ನಿಂತು ಅನೇಕ ಕ್ಷಣಗಳ ಕಾಲ ಕಾಯ್ದಳು. ಯಾರಾದರೂ ಹೊರಬರುವರೇನೋ, ತಾವಾಗಿ ಕೇಳಿದರೆ ಹೇಳಿದರಾಯಿತು ಎಂದು. ಯಾರೂ ಬರಲಿಲ್ಲ. ಒಂದೆರಡು ಮನೆಗಳ ಮುಂದೆ ನಿಂತರೂ ಯಾರೂ ಹೊರಬರದೆ ತಮ್ಮ ತಮ್ಮ ಕೆಲಸದಲ್ಲಿ ಇದ್ದರು. ಅಬ್ಬಾ, ಅಭಿಮಾನವೇ! ಬಾಯಿ ಬಿಟ್ಟು ಕೇಳಲು ಸಂಕೋಚ. ನೀನು ವಿರಾಗಿಣಿಯೇ? ವಿವೇಕವು ಎಚ್ಚರಿಸಿತು. ಅಮ್ಮ, ಭಿಕ್ಷೆ ನೀಡಿ ತಾಯಿ. ಬಹಳ ಕಷ್ಟಪಟ್ಟು ಕೇಳಿದಳು. ಮನೆಯಲ್ಲಿದ್ದಾಗ ಒಂದು ದಿನವೂ ಸಹ ಅವ್ವ ಊಟಕ್ಕೆ ನೀಡು ಎಂದು ಬಾಯಿ ತೆರೆದು ಕೇಳಿರಲಿಲ್ಲವಾಕೆ. ಒಂದೆರಡು ಬಾರಿ ದೊಡ್ಡ ದನಿಯಲ್ಲಿ ಕೂಗಿದಾಗ ಯಾರೋ ಹೆಣ್ಣು ಮಗಳು ಹೊರಗೆ ಬಂದಳು. ನಿನ್ಗೇನು ಉದ್ಯೋಗ ಇಲ್ವೇನೆ? ಬೆಳಗ್ಗೆ ಎದ್ದು ಆಗ್ಲೇ ಬಂದು ರಾಗ ತೆಗ್ದೀಯಾ? ನಿನ್ಗಾಗಿ ನಸುಕ್ನಾಗೆದ್ದು ಮಾಡ್ಬೇಕೇನು? ಮುಂದಕ್ಕೆ ಹೋಗು. ಮಹಾದೇವಿಯ ಹೃದಯಕ್ಕೆ ಅಪಮಾನದ ಬರೆಯನ್ನ ಎಳೆದಂತಾಯಿತು. ದೇವ, ಎಂತೆಂತಹ ಮಾತು ಅನಿಸಿಕೊಳ್ಳಬೇಕಾಯಿತು. ನಾನು ಹೊಟ್ಟೆಗಿಲ್ಲದೆ ಬಂದಿರುವೆನೆ. ಕ್ಷಣಕಾಲ ಹೃದಯ ಕಂಪಿಸಿ ಕಣ್ಣು ನೀರಿನಿಂದ ತುಂಬಿತು. ಹೊಟ್ಟೆಯ ಸಂಕಟ ಹೇಳದೀರದಾಯಿತು. ಮತ್ತೆ ಮುಂದೆ ನಡೆದಳು. ಇದೇನೆ ನೋಡಕ್ಕೆ ಬಂಗಾರ್ದಂಗ್ ಬೊಂಬೆ ಹಂಗಿದೀಯಾ, ಭಿಕ್ಷೆ ಬೇಡಕ್ ಬಂದೀಯಾ?
ಮತ್ತೊಬ್ಬಳ ಮಾತು: ದುಡ್ಕೊಂಡು ತಿನ್ಬಾರ್ದನೋ, ನಿನ್ಗೇನ್ ಬ್ಯಾನೆ, ಎಷ್ಟ್ ಗಟ್ಟಿ ಇದೀ? ಬಗೆ ಬಗೆಯ ಮಾತುಗಳು ಕೇಳಿ ಬಂದವು. ಒಂದು ಮನೆಯಲ್ಲಿ ಮಧ್ಯಮ ವಯಸ್ಸಿನ ಪುರುಷನೊಬ್ಬ ಹೊರಬಂದ. ಕುಚೋದ್ಯದ ದೃಷ್ಟಿಯಿಂದ ಅಡಿಯಿಂದ ಮುಡಿಯೋವರೆಗೆ ನೋಡಿ, ನಮ್ಮನೆಗೆ ಕೆಲಸ ಮಾಡ್ತೀಯಾ, ಜೀತಕ್ಕಿಡ್ಕಂತೀವಿ ಎಂದಾಗ ಮಹಾದೇವಿಯ ಹೃದಯ ನೊಂದು ನುಲಿಯಿತು. ತುಸು ಕ್ರೋಧ ತಪ್ತಳಾಗಿ ನುಡಿದಳು. ಹೆಣ್ಣು ಮಕ್ಕಳನ್ನ ನೋಡುವ ದೃಷ್ಟಿ ಚೆನ್ನಾಗಿರಬೇಕು ಅಣ್ಣ. ಓಹೋ, ಅಂತ ಮಾನ್ವಂತೆ ಭಿಕ್ಷೆಗ್ಯಾಕ್ ಬಂದೀಯ? ಅಸಭ್ಯರೊಡನೆ ಮಾತು ತರವಲ್ಲ ಎಂದು ಮಹಾದೇವಿ ಮುಂದೆ ಸಾಗಿದಳು. ಎಂಥ ಚಂದುಳ್ಳಿ ಚಲ್ವೆ, ಆದ್ರೆ ಸೊಕ್ಕೆಷ್ಟ್ ನೋಡು ಎಂದು ಅವನು ಮಾತನಾಡಿದಾಗ ಕಣ್ಣೀರು ತುಂಬಿ ಬಂದವು. ಹಸಿವಿನ ಜೊತೆಗೆ ಅಪಮಾನದ ಹೊರೆಯೂ ಹೇರಲ್ಪಟ್ಟಾಗ ತತ್ತರಿಸಿದಳು. ಐದಾರು ಮನೆಗಳ ಮುಂದೆ ತಿರುಗಿದರೂ ಏನೂ ದೊರೆಯಲಿಲ್ಲ. ಮುಂದಿನ ಮನೆಗೆ ಹೋದಾಗ ಮನೆಯ ಮುಂದೆ ಕಟ್ಟೆಯ ಮೇಲೆ ಮುದುಕಿಯೊಬ್ಬಳು ಕುಟ್ಟಾಣಿಯಲ್ಲಿ ಎಲೆ ಕುಟ್ಟುತ್ತಾ ಕುಳಿತಿದ್ದಳು. ಅಮ್ಮ, ಭಿಕ್ಷೆ ನೀಡಿ ತಾಯಿ ಎಂದು ದಣಿದು ಕೇಳಿದಾಗ ಆ ಮುದುಕಿ, ಲೇ ಮಗ, ಏನಾರ ಇದ್ರೆ ತಿನ್ನಕ್ ತಂದು ನೀಡವ್ವಾ ಎಂದಳು. ತರುಣಿಯೊಬ್ಬಳು ಬಂದು ಬಗ್ಗಿ ನೋಡಿ, ಸುಮ್ಮನೆ ಕುತ್ಕ ಮುದ್ಕಿ, ಕಟ್ಟೆ ಮ್ಯಾಲ್ ಕುಂತ್ ಯಾಕೆ ಒದರ್ತೀಯ, ಇಂಥವ್ರನ್ನ ಎಷ್ಟಂತ ಹಾಕಣ ಎಂದಳು. ಹಂಗನ್ಬೇಡ ಮಗ, ಶಿವ ಕೊಟ್ಟಿದ್ದು ಶಿವಂಗ್ ಕೊಟ್ರೆ ಕಮ್ಮಿ ಆಗಲ್ಲ, ಶಕ್ತಿ ಇದ್ದಾಗ ದಾನ ಮಾಡ್ಬೇಕು. ಗೊಣಗುತ್ತಾ ಆ ತರುಣಿ ಒಳಗೆ ಹೋದಳು. ತಂಗಳು ಅನ್ನ ಸಾರನ್ನ ತಳಿಗೆಯಲ್ಲಿ ಹಾಕಿಕೊಂಡು ಬಂದು ಮೆಟ್ಟಿಲ ಮೇಲೆ ನಿಂತು ತಗಾ ಎಂದಳು. ಯಾತ್ರಕ್ ಹಾಕಿಸ್ಕಂತಿ? ಅಹುದು, ಮಹಾದೇವಿ ಆಲೋಚನೆ ಮಾಡೇ ಇರಲಿಲ್ಲ. ಕೈಯಲ್ಲಿ ಏನೂ ತಂದಿರಲಿಲ್ಲ. ಏನೂ ಕೈಯಲ್ಲಿಲ್ಲ, ನೀವೇ ಯಾತ್ರದಲ್ಲಾದ್ರೂ ಹಾಕಿಕೊಡಿ ತಾಯಿ, ಮಹಾದೇವಿ ವಿನಂತಿಸಿದಳು. ಕಟ್ಟೆಯ ಮೇಲೆ ತಳಿಗೆಯನ್ನ ಇಟ್ಟು ಆಕೆ ಒಳಗೆ ಹೋಗಿ ಮುತ್ತುಗದ ಎಲೆಯನ್ನ ತಂದು ಅದರಲ್ಲಿ ಹಾಕಿದಳು. ಮಹಾದೇವಿ ಅದನ್ನ ನೋಡಿ ಎಷ್ಟೋ ಸಮಾಧಾನ ಪಟ್ಟಳು. ಈ ಅನ್ನವು ನನ್ನ ಹಸಿವನ್ನ ಎಷ್ಟು ತಣಿಸುವುದೋ! ಅನ್ನಕ್ಕೆ ಇಷ್ಟು ಬೆಲೆಯುಂಟೆ? ಅದರ ಅರ್ಥವೇ ನನಗೆ ಆಗಿರಲಿಲ್ಲ. ಮಹಾದೇವಿ ಆಲೋಚಿಸುತ್ತಾ ನಿಂತಿದ್ದಳು. ಆ ತರುಣಿ ಬಂದು ಎಲೆಯಲ್ಲಿ ಹಾಕಿಟ್ಟಿದ್ದ ಅನ್ನವನ್ನ ದೂರ ನಿಂತು ಎತ್ತಿ ಹಾಕಿದಾಗ ಮನಸ್ಸು ಎಲ್ಲಿಯೋ ಇದ್ದ ಮಹಾದೇವಿ ಎಚ್ಚರ ತಪ್ಪಿದಳು. ಆ ಎಲೆಯು ಜಾರಿ ಬಿತ್ತು. ತರುಣಿ ಕೆರಳಿ ನುಡಿದಳು, ಎಂಥ ಸೊಕ್ಕೆ ನಿಂಗೆ, ತಿನ್ನಾಕಿಲ್ದಿದ್ರು?
ಆ ಮಾತು ನಾಟಿದವು. ಮೌನವಾಗಿ ಆಕೆಯನ್ನ ನೋಡಿದಳು. ನನ್ನ ಕೈ ಎಷ್ಟೋ ಜನರಿಗೆ ನೀಡಿತ್ತು, ಆದರೆ ಅದೇ ಇಂದು ಬೇಡತೊಡಗಿದೆ. ನಾನು ಎಷ್ಟು ಮಾನವೀಯತೆ ಪ್ರೇಮದಿಂದ ಭಿಕ್ಷುಕರನ್ನ ಕಾಣುತ್ತಿದ್ದೆನಲ್ಲವೇ? ಈಕೆಯ ಸಂಪತ್ತು ನನ್ನ ಸಂಪತ್ತಿನ ಮುಂದೆ ಎಷ್ಟಿರದಿದ್ದೀತು? ಮಹಾದೇವಿಯ ಅಹಂ ಜಾಗೃತವಾಯಿತು. ತಕ್ಷಣವೇ ವಿವೇಕವು ಅದನ್ನ ಚಿವುಟಿ ಹಾಕಿತು. ಇಂತಹ ಹಮ್ಮು ಇರುವ ನೀನೆಂಥ ವಿರಾಗಿಣಿ? ಅಷ್ಟರಲ್ಲಿ ನಾಲಿಗೆ ನೀರೊಡೆಯುತ್ತಿತ್ತು. ಬಹಳ ದಣಿದ ಬಳಿಕ ಸಿಕ್ಕಿದ ಇದು ಹೋಯಿತಲ್ಲ ಎಂದು ಮನಸ್ಸು ವಿಹಲ್ವಗೊಂಡು ಅದನ್ನಾದರೂ ಬಳಿದುಕೊಳ್ಳುವ ಎಂದು ನೆಲಕ್ಕೆ ಕುಳಿತಳು. ಆದರೆ ಅಷ್ಟರಲ್ಲಿ ಎಲ್ಲಿಂದಲೋ ಬಾಣದಂತೆ ಚಿಮ್ಮಿ ಬಂದ ನಾಯಿಯು ನೆಲಕ್ಕೆ ಬಿದ್ದ ಅನ್ನಕ್ಕೆ ಬಾಯಿ ಹಾಕಿತು. ಬೆಚ್ಚಿ ಹಿಂದಕ್ಕೆ ಸರಿದಳು. ನಾಯಿ ತಿನ್ನುವುದನ್ನ ಕಂಡು ಮತ್ತೊಮ್ಮೆ ಹಸಿವು ಅತ್ತತ್ತು ಕೇಳಿತು. ನಿಸ್ಸಹಾಯಕಳಾಗಿ ಅನ್ನದತ್ತ ನೋಡಿದಳು. ನೀರು ತುಂಬಿಕೊಂಡ ಕಣ್ಣುಗಳು ಮಂಜಾದವು. ನಿನ್ ಸೊಕ್ಕೆ ತಕ್ಕ ಶಿಕ್ಷೆ ಆತ್ ನೋಡು, ಆ ತರುಣಿ ನುಡಿದು ಬಿಂಕದಿಂದ ಒಳಗೆ ಹೋದಳು. ಚನ್ನ ಮಲ್ಲಿಕಾರ್ಜುನ, ನೀನೇ ನುಡಿದೆಯ? ನಿಜ, ನನ್ನ ಅಹಮ್ಮಿಗೆ ತಕ್ಕ ಶಿಕ್ಷೆಯಾಯಿತು. ತಂದೆ, ನನ್ನನ್ನ ಪರೀಕ್ಷಿಸು. ಮನೆ ಮನೆ ತಪ್ಪದೆ ಕೈಯೊಡ್ಡಿ ಬೇಡುವಂತೆ ಮಾಡಯ್ಯ, ಬೇಡಿದೊಡೆ ಇಕ್ಕದಂತೆ ಮಾಡಯ್ಯ, ಇಕ್ಕಿದೊಡೆ ನೆಲಕ್ಕೆ ಬೀಳುವಂತೆ ಮಾಡಯ್ಯ, ನೆಲಕ್ಕೆ ಬಿತ್ತೊಡೆ ನಾನೆತ್ತಿಕೊಂಬ ಮುನ್ನವೇ ಶುನಿ ಎತ್ತಿಕೊಂಬಂತೆ ಮಾಡಯ್ಯ. ಸಣ್ಣವಾಗುವ ತನಕ ಅರೆದು ನೋಡು, ರಕ್ತದ ಕಣವಿರುವ ತನಕ ಪರುಕಿಸು. ವೇದನೆ ಉಕ್ಕಿ ಬಂದು ಕಣ್ಣಾಲಿಗಳು ತುಂಬಿ ನಿಂತು ಮೌನವಾಗಿ ಮುಂದೆ ಸಾಗಿ ಗಿಡವೊಂದರ ಬುಡಕ್ಕೆ ಕುಳಿತಳು. ಮಹಾದೇವಿ, ಇಷ್ಟು ಕಷ್ಟ ಏಕೆ ಪಡುವೆ? ಮನೆಗೆ ಹೋಗು, ಉಪವಾಸದಲ್ಲಿ ಸಣ್ಣಾಗಿ ಸಾಯುವೆ. ಇದಿನ್ನು ಕಷ್ಟದ ಆರಂಭ. ಮುಂದೆ ಈ ವಿಪತ್ ಸಮುದ್ರದ ಆಳ ಭಯಾನಕ. ಮನದ ದುರ್ಬಲ ಅಂಶ ದನಿ ತೆಗೆಯಿತು ಮತ್ತು ಛಲದಿಂದ ನುಡಿದಳು. ಚನ್ನಮಲ್ಲಿಕಾರ್ಜುನ, ಆಗಲಿ, ನೀನು ಎಷ್ಟು ಕಠೋರವಾಗಿರುವೆಯೋ ನಾನು ಅಷ್ಟೇ ಶರಣಾಗತಳಾಗುವೆ. ನಿನ್ನ ಪ್ರೇಮಕ್ಕಾಗಿ ಎಲ್ಲ ಕಷ್ಟಕ್ಕೂ ಸಿದ್ಧಳಾಗುವೆ. ನನ್ನ ಕರುಳು ಕೊಯ್ಯಿ, ಬೆರಳು ಕಡಿ, ದೇಹವನ್ನ ಹರಿದು ಹಂಚು ಮಾಡು. ನೊಂದೆನಾದರೆ ನಿಮ್ಮಾಣೆ.
ಮತ್ತೆ ಮೈ ಮನಗಳ ಶಕ್ತಿಯನ್ನ ಕೇಂದ್ರೀಕರಿಸಿಕೊಂಡು ಮುಂದಿನ ಮನೆಗೆ ನಡೆದಳು. ಆ ಮನೆಯ ಮುಂದಿನ ರಂಗವಲ್ಲಿ ಬಹು ಅಂದವಾಗಿತ್ತು. ಅದನ್ನ ನೋಡುತ್ತಾ ನಿಂತು, ಅಮ್ಮ ಭಿಕ್ಷೆ ಎಂದಳು. 30ರ ವಯಸ್ಸಿನ ಸ್ತ್ರೀಯೊಬ್ಬಳು ಹೊರಗೆ ಬಂದಳು. ಕಂಕುಳಲ್ಲಿ ಮುದ್ದಾದ ಮಗುವಿತ್ತು. ಹಣೆಯ ಮೇಲಿನ ವಿಭೂತಿ ಸಾತ್ವಿಕ ಕಳೆ ನೀಡಿತ್ತು. ಒಂದು ಕ್ಷಣಕಾಲ ಮಹಾದೇವಿಯನ್ನ ದಿಟ್ಟಿಸಿದಳು. ಒಳಗೆ ಬಾರಮ್ಮ ಎಂದಳು. ಅನಿತರಲ್ಲಿ ಆಕೆ ಗಂಡ ನುಡಿದ. ಜಯ, ಭಿಕ್ಷುಕ್ರನ್ನೆಲ್ಲ ಅವಳೇ ಕರೀತಾರೇನೆ, ನಿನ್ಗೇನು ಕೆಲ್ಸವಿಲ್ವಾ ಎಂದು ಗದರಿದ. ಆಕೆಯನ್ನ ನೋಡಿದ್ರೆ ಸಾಮಾನ್ಯ ಭಿಕ್ಷುಕಿ ಎನಿಸದು. ಎಂತಹ ತೇಜಸ್ಸಿದೆ ಕಣ್ಣಲ್ಲಿ. ಈ ದೇಹವಿರೋದೇ ಸೇವೆಗಾಗಿ ಅಲ್ವೇ? ಆ ವೇದಾಂತ ಅಲ್ಲಿರ್ಲಿ, ಸುಮ್ಮನೆ ಕೊಟ್ಕಳ್ಸು. ಆಗ ಆಕೆ ಮರು ಮಾತನಾಡದೆ ಒಳಗೆ ಹೋಗಿ ಮೊಸರು ಅನ್ನವನ್ನ ಕಲೆಸಿ ಎಲೆಯೊಂದರಲ್ಲಿ ತಂದು ಹೃದಯ ತುಂಬಿ ನೀಡಿದಳು. ಕೈ ತುಂಬ ನೀಡಿದುದು ಮಹಾದೇವಿಯ ಹಸಿವನ್ನ ಪೂರ್ಣವಾಗಿ ತಲ್ಲಣಿಸಬಲ್ಲುದಾಗಿತ್ತು. ಅದಕ್ಕಿಂತ ಮಿಗಿಲಾಗಿ ಆಕೆಯ ಸಾತ್ವಿಕ ನೋಟ, ಹಾರ್ದಿಕ ನೀಡುವಿಕೆ ಇಲ್ಲಿಯ ತನಕದ ನೋವನ್ನೆಲ್ಲ ಮರೆಸಿದವು. ಕೃತಜ್ಞತೆಯಿಂದ ಸ್ವೀಕರಿಸಿ ಮರವೊಂದರ ಕೆಳಗೆ ನಿಂತು ಇಷ್ಟಲಿಂಗಕ್ಕೆ ನೈವೇದ್ಯ ಮಾಡಿ ಉಂಡಳು. 2 ದಿವಸದ ಹಸಿವೆ ಹಿಂಗಿ ಅಪಾರ ಆನಂದವಾಯಿತು. ನೀರನ್ನ ಕೇಳಿದಾಗ ಆಕೆ ನೀರನ್ನ ಎರೆದಳು. ಮಹಾದೇವಿಯ ಹೊಟ್ಟೆ ಹಾಲಿಗಾಗಿ ಅತ್ತು ಹಾಲುಂಡ ಕೂಸು ತಣ್ಣಗಾಗುವಂತೆ ಶಾಂತವಾಯಿತು. ಮೂಕನೋಟದಿಂದಲೇ ಆ ಸ್ತ್ರೀಯನ್ನ ಹರಸಿ ಮುಂದೆ ಸಾಗಿ ಗಿಡವೊಂದರ ಕೆಳಗೆ ಕುಳಿತಳು. ಚನ್ನಮಲ್ಲಿಕಾರ್ಜುನ, ನಿನ್ನಾಟವೇ ಬಲು ವಿಚಿತ್ರ. ಕೈ ಬಿಡುವಂತೆ ಮಾಡುವೆ. ಸರ್ವನಾಶವಾಯಿತು ಎನ್ನುವಾಗ ಹಗುರವಾಗಿ ಎತ್ತಿಕೊಳ್ಳುವೆ. ಮಕ್ಕಳನ್ನ ತೂರಿ ಭೀತಿಯಿಂದ ಅಳುವಾಗ ಎತ್ತಿಕೊಳ್ಳುವ ತಂದೆಯಂತೆ ನಿನ್ನಾಟ. ಈ ಜಗತ್ತು ದ್ವಂದ್ವಗಳ ನೆಲೆ. ಕತ್ತಲೆ ಬೆಳಕು, ಸಜ್ಜನರು ದುರ್ಜನರು, ಕ್ರೂರಿಗಳು ದಯಾಮರು ಎಲ್ಲರೂ ಇಲ್ಲಿಯೇ. ಆಲೋಚಿಸುತ್ತಾ ಇರುವಾಗ ಸ್ತ್ರೀಯೊಬ್ಬಳು ಬಂದಳು. ಏ ಅಮ್ಮ, ನಮ್ಮನೆಗೆ ವರಗೌರಿ ಪೂಜೆ ಮಾಡಿವಿ, ಅಡ್ಗಿ ಬಾಗಿನ ಕೊಡ್ಬೇಕು, ಕರ್ಗಡ್ಬು ಪುಳಿಯೋಗರೆ ಸಿಹಿ ಕಜ್ಜಾಯ ಎಲ್ಲ ಐತಿ, ಬಂದ್ ತಗೊಂಡು ಹೋಗು ಕರೆದಳು. ಹೋಗು, ತಗೋ ಹೋಗು, ಮಹಾದೇವಿಯ ಮನಸ್ಸು ಹೇಳಿತು. ನನಗೆ ಹೊಟ್ಟೆ ತುಂಬುವಷ್ಟು ಆಯಿತು, ಮತ್ತೇಕೆ ತನ್ನಲ್ಲೇ ಅಂದುಕೊಂಡಳು. ಇಂಥ ರುಚಿಯಾದ ಅಡಿಗೆ ಮತ್ತೆ ಸಿಕ್ಕೀತೆ? ಮನಸ್ಸು ಆಮಿಷವನ್ನ ಒಡ್ಡಿತು. ರುಚಿಯೋ ಅರುಚಿಯೋ ಬದುಕುವಷ್ಟು ದೊರೆತ ಮೇಲೆ ಮತ್ತೇಕೆ ಆಸೆ? ಮಹಾದೇವಿಯ ವಿವೇಕ ಹೇಳಿತು.
ಎಂತಹ ಮೂರ್ಖಳು! ತೆಗೆದು ಇಟ್ಟರೆ ರಾತ್ರಿಗೆ ಬರದೆ, ರಾತ್ರಿಗೆ ನಿನಗೆ ಯಾರಾದರೂ ಕರೆದು ಉಣ್ಣಿಸುವರೋ? ಆದರೆ ವಿರಾಗಿಗಳಿಗೆ ಮರುಕ್ಷಣದ ನಾಳೆಯ ಮುಂದಿನ ಚಿಂತೆಯೇಕೆ? ವಿವೇಕ ಮತ್ತೆ ಹೇಳಿತು. ಈಗಿನದು ಆಯಿತು, ಮುಂದಿನದು ಹೊಣೆ ಶಿವನದು ನಿರ್ಧರಿಸಿಕೊಂಡಳು. ಬಾರವ್ವ ಭಿಕ್ಷೆವಯ್ಯೇ, ಆಕೆ ಮತ್ತೆ ಕರೆದಳು. ಬೇಡ ತಾಯಿ, ನನ್ನದು ಊಟವಾಗಿದೆ, ಬೇರೆ ಯಾರಿಗಾದರೂ ಕೊಡಿ. ಎಂಥ ವಿಚಿತ್ರ ಹೆಂಗಸು, ಹುಚ್ಚಿ ಇರ್ಬೇಕು, ಕರ್ದು ಉಣ್ಸುವೆ ಅಂದ್ರೂ ಯಾರಬ್ಬರು ಬೇಡ ಅಂತಾರ? ಆ ಹೆಂಗಸು ನುಡಿದಳು. ಹುಚ್ಚಿ ಹುಚ್ಚಿ, ಬೇಡಿದರು ಹುಚ್ಚಿ, ಬೇಡ ಅಂದರೂ ಹುಚ್ಚಿ, ಈ ಶಬ್ದಕ್ಕೆ ಅರ್ಥವೇ ಇಲ್ಲವೇ ಎಂದುಕೊಂಡಳು. ಅವ್ವ, ಬದುಕಲಿಕ್ಕೆ ಗುರಿ ಸಾಧಿಸಲಿಕ್ಕಷ್ಟೇ ತಿನ್ನುತ್ತಿರುವೆ, ತಿನ್ನಲಿಕ್ಕಾಗಿಯೇ ನಾನು ಬದುಕಿಲ್ಲ. ನಿನ್ನ ಪ್ರೇಮಕ್ಕೆ ಚಿರಋಣಿ. ಆದರೆ ನನ್ನ ಗಂಡ ವಿಚಿತ್ರ ಗುಣದವನು, ಅವನನ್ನ ಒಲಿಸುವುದು ಬಹು ಕಷ್ಟಕರ. ಕಲ್ಲು ಹೊತ್ತು ಕಡಲೊಳಗೆ ಮುಳುಗಿದಡೆ ಎಡರಿಂಗೆ ಕಡೆಯುಂಟೆ ಅವ್ವ. ಉಂಡು ಹಸಿವಾಯಿತ್ತೆಂದೊಡೆ ಭಂಗವೆಂಬೆ, ಕಂಡ ಕಂಡ ಟಾವಿನಲ್ಲಿ ಮನಬೆಂದೊಡೆ, ಗಂಡ ಚನ್ನ ಮಲ್ಲಿಕಾರ್ಜುನ ಎಂತೊಲಿವನವ್ವ, ಗಂಡ ಚನ್ನ ಮಲ್ಲಿಕಾರ್ಜುನ ಎಂತೊಲಿವನವ್ವ. ಮುತ್ತು ಹವಳಗಳನ್ನ ತರಬೇಕೆಂದು ಕಡಲಿಗೆ ಇಳಿಯುವವನು ತೇಲಿಸಬಲ್ಲ ವಸ್ತುಗಳನ್ನ ಕಟ್ಟಿಕೊಳ್ಳಬೇಕೇ ವಿನಃ ಮುಳುಗಿಸುವಂತಹ ಕಲ್ಲನ್ನಲ್ಲ. ಹಾಗೆಯೇ ದಿವ್ಯಾನುಭವದ ವಾರಿಧಿಯಲ್ಲಿ ಮುಳುಗಿ ಆತ್ಮಮೌಖಿಕವನ್ನ ತರಬೇಕೆಂಬ ನಾನು ತತ್ಸಾಧನೆಗೆ ಸಹಾಯಕವಾಗುವ ಸಂಯಮ ಇಂದ್ರಿಯ ನಿಗ್ರಹತ್ವಗಳನ್ನು ಇರಿಸಿಕೊಳ್ಳಬೇಕು. ಅದು ಬಿಟ್ಟು ಇಂದ್ರಿಯ ದೌರ್ಬಲ್ಯ, ಜಿಹ್ವಾ ಚಾಪಲ್ಯದ ಕಲ್ಲುಗಳನ್ನು ಕಟ್ಟಿಕೊಂಡು ಪಾರಮಾರ್ಥ ವಾರಿಧಿಯೊಳಗೆ ಧುಮುಕಿದರೆ ಏನಾದೀತವ್ವ? ಅವಶ್ಯಕತೆ ಇರುವವರಿಗೆ ಕೊಡುತ್ತಾಯಿ, ಉಂಡವರಿಗೆ ಉಣ್ಣಿಸುವುದು ದಯೆಯಲ್ಲ, ಹಸಿದವನಿಗೆ ಉಣ್ಣಿಸು. ಆ ಸ್ತ್ರೀ ಮರಳಿ ಹೋದಳು. ನಾಲಿಗೆ ರುಚಿ ಮನದ ಆಮಿಷವನ್ನ ಗೆದ್ದಾಗ ಮಹಾದೇವಿಗೆ ಅಪೂರ್ಣ ಸಂತೃಪ್ತಿ ಎನಿಸಿತು. ಆ ತಾಣದಿಂದ ಮೇಲಕ್ಕೆದ್ದು ಮುಂದಿನ ಹಾದಿ ತುಳಿದಳು. ಅನ್ನದಲ್ಲಿ ಎಂತಹ ಶಕ್ತಿಯಲ್ಲವೇ? ಅನ್ನದಿಂದಲೇ ಪ್ರಾಣ ಉಳಿವು. ಹಸಿದ ಮಾನವ ಏನನ್ನೂ ಮಾಡಲು ಸಿದ್ಧನಾಗುವನಲ್ಲವೇ? ಅನ್ನದ ಬೆಲೆಯನ್ನ ಎಷ್ಟು ಜನ ಅರಿತಿರುವರು? ತುತ್ತನ್ನ ಬಿದ್ದಾಗ ಎಂತಹ ಶಕ್ತಿ ಮೈಗೂಡಿತು. ಅಂತೆಯೇ ಜೇಡರ ದಾಸಿಮಯ್ಯನವರು ಹೇಳುವರು, ಹಸಿವೆಂಬ ಹೆಬ್ಬಾವು ಬಸಿರ ಬಂದು ಹಿಡಿದಡೆ, ವಿಷವೇರಿತ್ತಯ್ಯ ಅಪಾದ ಮಸ್ತಕಕ್ಕೆ, ಹಸಿವಿಗನ್ನವನ್ನಿಕ್ಕಿ ವಿಷವನಿಳುಹಬಲ್ಲಡೆ, ವಸುದೆಯೊಳಗಾತನೇ ಗಾರುಡಿಗ ಕಾಣ ರಾಮನಾಥ, ವಸುದೆಯೊಳಗಾತನೇ ಗಾರುಡಿಗ ಕಾಣ ರಾಮನಾಥ.
ವಚನವನ್ನ ಮನನ ಮಾಡಿಕೊಳ್ಳುತ್ತಾ ಮಹಾದೇವಿ ಮುಂದೆ ನಡೆದಳು. ಶರಣರೇ, ಇದರ ಮುಂದುವರೆದ ಭಾಗವನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಧನ್ಯವಾದ.